ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, good morning, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ ನೋಡೋಣ ಬನ್ನಿ.
ಟೈಮು 6 ಗಂಟೆ 10 ನಿಮಿಷ ಆಗಿದೆ. ಸೊ ಇವಾಗ ನನ್ನ ಮಕ್ಕಳನ್ನ ಎಬ್ಸೋಣ ಅಂತ ಹೇಳಿ. Hi, good morning. Okay, ಒಂದು ಕಡೆಯಿಂದ ಗುಡ್ ಮಾರ್ನಿಂಗ್ ಬಂದಾಯಿತು. ಪ್ರೀತಮ್, ಪ್ರೀತಮ್, ಚಿನ್ನು, ಬಂಗಾರಿಯ, ಗುಡ್ ಮಾರ್ನಿಂಗ್. ಎದ್ದು ಕುತ್ಕೋಬೇಕು ಬೇಗ ಬೇಗ. ಯಾರು ಜಾಣ್ರು? ಯಾರು ಫಸ್ಟ್ ಎದ್ದು ಕುತ್ಕೊಂತಾರ? ಆ ಕಡೆ ತಿರುಗಿ ಹೇಳ್ಬೇಕು ಬಲಕ್ಕೆ. ಬೇಗ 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 ಬೇಗ. ನಾನು ಕಣ್ಣು ಮುಚ್ಕೊಂಡಿರ್ತೀನಿ, ಅಷ್ಟ್ರಾಗ ಇಬ್ಬರು ಎದ್ದು ಕುಂತಿರ್ತಾರಂತೆ. ನಾನು 3 ಎಣ್ಸಿರ್ತೀನಿ, ಓಕೆನಾ? 1 2 2 ಬಿಡ್ಲಾ? 3 ಬಿಡ್ಲಾ ಕಣ್ಣು? ಇಬ್ರು ಎದ್ದು ಕುಂತೀರಾ? ಸ್ತೋತ್ರ ಹೇಳ್ಕೊಡ್ಲಾ? ಬಿಟೆ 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 ಬಿಟೆ. Wow, very good. ಇಬ್ರೇ ಎದ್ಬಿಟ್ಟಾರಪ್ಪ. ಕೈ ಇಟ್ಕೊಳ್ರಿ ಬೇಗ ಬೇಗ. ಸ್ತೋತ್ರ ಒಂದು ಹೇಳ್ರಿ.
ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮಲೆ ಸೀತಗೌರಿ.
ವೆರಿ ಗುಡ್. ಕರದರ್ಶನಂ. ವೆರಿ ಗುಡ್. ನಿಂದಪ್ಪ ವಾಯ್ಸೇ ಬರಲಿಲ್ಲ ಬಂಗಾರಿ ನನಗೆ. ಹೇಳ್ದಾ? ಆ ಏ ಸುಳ್ಳು, ನಿದ್ದೆ ಬಡ್ಕ ನಿದ್ದೆ ಬಡ್ಕ ನಿದ್ದೆ ಬಡ್ಕ. ಹೇಳ್ಬೇಕು, ಮತ್ತೆ ಮಲಗಬಾರ್ದು. ಶೀ.
ಮಕ್ಕಳನ್ನ ಎಬ್ಸೋದು ಎಷ್ಟೊಂದು ಕಷ್ಟ ಅಲ್ವಾ? ಆದರೆ ಚೀರಾಡಿ ಕೂಗಾಡಿ ಎಬ್ಸೋಕೆ ಹೋದರೆ ಅವ್ರು ನಮ್ಗಿಂತ ಏನೋ ಒಂಥರ ಮಂಡ ಅನ್ನೋ ಥರ ಆಗ್ಬಿಡ್ತಾರೆ. ಅದಕ್ಕೆ ಸಿಂಪಲ್ ಸಿಂಪಲ್ ಟ್ರಿಕ್ಸ್ಗಳನ್ನ ಯೂಸ್ ಮಾಡಿ ಸ್ವಲ್ಪ ಬೆಣ್ಣೆ ಎಲ್ಲ ಹಚ್ಬಿಟ್ಟು ಅವ್ರನ್ನ ಎಬ್ಬಿಸ್ಬೇಕು. ಇವಾಗ ಆ್ಯನ್ಯುವಲ್ ಎಕ್ಸಾಮ್ಸ್ ಹತ್ತಿರ ಇರೋದ್ರಿಂದ ನಾನು ಸ್ವಲ್ಪ ಮಕ್ಕಳನ್ನ ಬೇಗ ಎಬ್ಬಿಸ್ತಿದ್ದೀನಿ. ಹಾಗಾಗಿ ನಂದು ಕೂಡ ಬೇಗ ಬೇಗ ಅನ್ನೋ ಥರನೇ ಕೆಲಸ ಆಗ್ಬಿಡುತ್ತೆ. ಅವ್ರು ಎದ್ಮೇಲೆ ಎಲ್ಲ ಕಸ ಗುಡಿಸ್ಕೊಂಡು, ನೆಲ ಒರೆಸ್ಕೊಂಡು, ಸ್ನಾನ ಪೂಜೆ ಮಾಡಿಕೊಂಡು ಅದಾದಮೇಲೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತೀನಿ. ಇವತ್ತು morning breakfast ಪುಳಿಯೋಗರೆ ಮಾಡೋಣ ಅಂತ ಹೇಳಿ. ಹಾಗೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ನಂದು ಒಂದೊತ್ತು ಇರುತ್ತೆ. ಸೊ ಮಕ್ಕಳಿಗೆ ಬಾಕ್ಸಿಗೆ ಮತ್ತು ಅವ್ರಿಗೆ ಇವಾಗ ತಿನ್ನೋದಕ್ಕೆ ಮಾತ್ರ ಮಾಡಬೇಕು. ಸೊ ಹಾಗಾಗಿ ಅವರಿಗೆ ಬ್ರೇಕ್ಫಾಸ್ಟು ಪುಳಿಯೋಗರೆ ಮಾಡಿಕೊಟ್ಟು ಅದನ್ನೆಲ್ಲ ಕಲಸಿ ಅವರಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟಿದ್ದೀನಿ. ಇನ್ನು ಅವರಿಗೆ ಬಾಕ್ಸಿಗೂ ಕೂಡ ರೆಡಿ ಮಾಡಬೇಕು. ಇವಾಗ ಸಮ್ಮರ್ ಇರೋದ್ರಿಂದ ಸ್ವಲ್ಪ ಮಜ್ಜಿಗೆ ಅನ್ನೋ ಥರನೂ ಕೂಡ ಕಟ್ಬಿಡ್ತೀನಿ. ಮಜ್ಜಿಗೆ ಅಥವಾ ಹಣ್ಣು ಆ ಥರ ಏನಾದ್ರು ಕಟ್ತೀನಿ. ಊಟನ ಸ್ವಲ್ಪ ಲಿಮಿಟಲ್ಲಿ ಕಟ್ಟಿರ್ತೀನಿ. ಮುಂಚಿನ ಥರ ಫುಲ್ ಬಾಕ್ಸ್ ಅಂತ ಏನು ಮಾಡೋಕ್ಕೋಗಲ್ಲ, ಸ್ವಲ್ಪ ಅರ್ಧ ಬಾಕ್ಸ್ ಅಂತ ಕಟ್ಟಿ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು.
ಸ್ನೇಹಿತರೆ, ಇವತ್ತು ಬ್ಯೂಟಿ ಪಾರ್ಲರ್ ಕ್ಲಾಸಿಗೆ ಹೋಗೋದಕ್ಕಾಗಲಿಲ್ಲ. ಕಾರಣ ನೀವಲ್ಲಿ ನೋಡ್ತಾ ಇರ್ಬೋದು. ಸೊ ಝೂಮ್ ಮಾಡಿ ಕೂಡ ತೋರಿಸ್ಬಿಡ್ತೀನಿ. ಸೊ ನೋಡಿ, ಅದು ಮೋಟ್ರು. ನಿನ್ನೆ ನಮ್ಮ ಮನೆಯವರು ಕೆಲಸ ಮುಗಿಸ್ಕೊಂಡು ಅಲ್ಲಿಂದ ಬಂದು ಊರಿಗೆ ಹೋಗಿ ಊರಲ್ಲಿ ಸಣ್ಣ ಪುಟ್ಟ ಕೆಲಸ ಮುಗಿಸ್ಕೊಂಡು ಆ ಮೋಟ್ರು ಬಿಚ್ಕೊಂಡು ನೈಟ್ 12:45ಕ್ಕೆ ವಾಪಸ್ ಬಂದಿರೋದು. ಅದು ಸ್ವಲ್ಪ ರಿಪೇರಿ ಇದೆ ಅಂತೆ, ಹಾಗಾಗಿ ಅದನ್ನು ರಿಪೇರಿ ಮಾಡಿಸ್ಕೊಂಬಂದಿಡು ಅಂದರು. ಅವರಿಗೆ ಕಂಟಿನ್ಯೂ ಕೆಲಸ ಇದೆ, ರಜೆನೇ ಇಲ್ಲ. ಸೊ ಹಾಗಾಗಿ ಇವತ್ತು ಈ ಕೆಲಸ ಇದೆ, ಹಾಗೆ ಇನ್ನೊಂದು ಕೆಲಸನೂ ಕೂಡ ಇದೆ. ಅದು ನಮ್ಮ ಮನೆಯವ್ರದ್ದೇ ಕೆಲಸ, ಸೊ ಬ್ಯಾಂಕ್ ಕೆಲಸ. ಅದೇನು ಅಂತ ಹೇಳಿ ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಫಸ್ಟು ಇದನ್ನು ರಿಪೇರಿ ಕೊಟ್ಟು ಬಂದುಬಿಡ್ತೀನಿ. ಸೊ ಲೊಕೇಶನ್ ಕಳಿಸಿದ್ದಾರೆ, ಎಲ್ಲಿ ಇದೆ ಶಾಪ್ ಅಂತ ಹೇಳಿ. ಸೊ ಅಲ್ಲಿ ಹೋಗ್ಬಿಟ್ಟು ಇದೊಂದು ಮೋಟ್ರನ್ನ ಸ್ವಲ್ಪ ರಿಪೇರಿ ಕೊಟ್ಬಿಟ್ಟು ಬಂದೆ ಬರ್ತೀನಿ. ಇನ್ನೂ ಸ್ವಲ್ಪ ಕೆಲಸಗಳು ಕೂಡ ಇದೆ ಮನೇಲಿ, ನೋಡೋಣ. ಇವತ್ತು ಆದರೆ ಮನೆ ಕೆಲಸ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಇವತ್ತೆಲ್ಲ ಹೊರಗಡೆ ಕೆಲಸ ಆದರೆ ಮುಗೀತು. ಅದು ಬಿಚ್ಚೋ ತನಕ ಕುತ್ಕೊಂಡು ಅದೇನಾಗಿದೆ ಕೇಳಿಕೊಂಡು ಬಾ ಅಂತೆಲ್ಲ ಹೇಳಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಅದು ಟೈಮ್ ಆಗುತ್ತೆ. ಹಾಗಾಗಿ ಸೊ ಈಗ ಅದನ್ನು ತೊಗೊಂಡು ಹೋಗ್ತಿದ್ದೀನಿ. ಏನ್ರಿ? ಹಾಂ, ಹೊಲದ್ರಿ. ಸ್ವಲ್ಪ ಅರ್ಜೆಂಟ್ ಐತ್ರಿ, ಮಾಡ್ಕೊಡ್ಬೇಕಂತೆ. ಹೊಲ 4-5 ದಿನ ಆತು ಅಡಿಕೆ ಗಿಡಕ್ಕೆ ನೀರು ಹಾಸಿರ್ಲಿಲ್ಲ, ಹಾಗಾಗಿ ಸ್ವಲ್ಪ ಅರ್ಜೆಂಟ್ ಇದೆ ಅದು.
ಸಿಕ್ಕಾಪಟ್ಟೆ ವೇಟ್ ಅಂತೂ ಇತ್ತದು. ನನ್ನ ಅಲ್ಲಿಂದ ಹೇಗೆ ಎತ್ತಿಬಿಟ್ಟು ನಾನು ಸ್ಕೂಟಿಗೆ ಇಟ್ನೋ ಗೊತ್ತಿಲ್ಲ. ಇಲ್ಲಿ ಬಂದ ತಕ್ಷಣ ನಾನು ಅವ್ರನ್ನ ಕೇಳಿದೆ, ಮೋಟ್ರ್ ರಿಪೇರಿ ಮಾಡ್ತೀರಾ, ನನಗೆ ಶಾಪ್ ಗೊತ್ತಿರಲಿಲ್ಲ ನೋಡಿ, ಹಾಗಾಗಿ ಕೇಳಿದೆ. ಸೊ ಅವ್ರು ಏನು ಹೇಳಿದ್ರು, ಇರಲಿ ಅಮ್ಮ ನಾನೇ ಎತ್ಕೊಂಬರ್ತೀನಿ, ನೀನೇನು ಎತ್ತೋಕೆ ಹೋಗಬೇಡ, ವೇಟ್ ಇದೆ ಅಂತ ಹೇಳ್ಬಿಟ್ಟು ಪಾಪ ಅಂಕಲ್ಲೇ ಎತ್ಕೊಂಡು ಬಂದು ಒಳಗಡೆ ಇಟ್ಟರು. ನನಗೆ ಈ ಅಂಕಲ್ ನೋಡಿದಾಗ ಸಿಕ್ಕಾಪಟ್ಟೆ ಶಾಕ್ ಆಯಿತು ಫ್ರೆಂಡ್ಸ್. ಯಾಕೆ ಅಂತೀರಾ, ನಾವು ಏನಾದರೂ ಒಂದು ಸ್ಕ್ರೂ ಲೂಸ್ ಆಗಿದ್ರೆ ಅಥವಾ ಟೈಟ್ ಆಗಿದ್ದರೆ ಅದನ್ನು ತೆಗಿಯೋದಕ್ಕೆ ಹರಸಾಹಸನೇ ಮಾಡ್ತೀವಿ. ಬಟ್ ಇವ್ರು ಎಷ್ಟು ಸಿಂಪಲ್ಲಾಗಿ ಇದೊಂದು ಏನು ಗೊತ್ತಾ, ನೀರೊಳಗಡೆ ಇಟ್ಬಿಟ್ಟು ಅದೆಲ್ಲ ಎಷ್ಟು ಫಿಟ್ಟಾಗಿರುತ್ತೆ ಅಂದರೆ ಸಿಕ್ಕಾಪಟ್ಟೆ ಫಿಟ್ಟಾಗಿರುತ್ತೆ. ಬಟ್ ಅವರು ಒಂದು ನಾಲ್ಕು ಒಂದು ಸ್ಪಾನರು ಒಂಥರ ಒಂದು ಈ ಥರ ಅದೇನು ಸ್ಕ್ರೂ ಅಂತಾರೆ ಏನಂತಾರೆ ಗೊತ್ತಿಲ್ಲ. ಸೊ ಆ ಥರದವು ಇಟ್ಕೊಂಡು ಒಂದು ಎರಡು ಮೂರರಲ್ಲೇ ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಟ್ರಿಕ್ಸ್ಗಳನ್ನ ಯೂಸ್ ಮಾಡಿ ಇದನ್ನು ಓಪನ್ ಮಾಡಿದರು ಅಂತೀರ. ನನಗಂತೂ ಈ ಟ್ರಿಕ್ಸ್ಗಳೆಲ್ಲ ತುಂಬ ಇಷ್ಟ ಆಯಿತು. ಈ ಥರ ಟ್ರಿಕ್ಸ್ಗಳನ್ನ ನಾವು ಕೂಡ ಯೂಸ್ ಮಾಡಬೇಕು. ನಮಗೆ ಇವೆಲ್ಲ ಐಡಿಯಾಸ್ಗಳು ಗೊತ್ತಿರಲ್ಲ, ಯಾರು ಏನು ಕೆಲಸ ಮಾಡ್ತಿರ್ತಾರೋ ಅವ್ರಿಗೆ ಗೊತ್ತಿರುತ್ತೆ ಇದ್ರದ್ದೆಲ್ಲ ಐಡಿಯಾಸು. ನೋಡಿ, ಅದು ಸ್ವಲ್ಪ ತುಕ್ಕು ಹಿಡ್ದೋತು, ಅದು ಬಿಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ಅವ್ರನ್ನ ಜಜ್ಕೊಂಡು ಈಸಿಯಾಗಿ ಎಷ್ಟು ನನಗೆ ನಿಜವಾಗ್ಲೂ ಇದನ್ನು ನಾನು ತಂದು ಕೊಟ್ಟಾಗ ಏನು ಅಂದ್ಕೊಂಡೆ ಅಂತಂದರೆ, ಅಪ್ಪ ಇದೇನಪ್ಪ ಇಷ್ಟೊಂದು ಬಿಗ್ಗಿಯಾಗಿದೆ, ಇದನ್ನು ಓಪನ್ ಮಾಡೋಕ್ಕೆ ಅವರಿಗೆ ಅಂಕಲಿಗೆ ಸಂಜೆ ಆಗಿ ಹೋಗುತ್ತೇನೋ, ಇನ್ನು ಮೋಟ್ರ್ ಯಾವಾಗ ರಿಪೇರಿ ಮಾಡಿಕೊಡ್ತಾರೆ, ನಮಗೆ ಬೇರೆ ಬೇಕು ಅರ್ಜೆಂಟಾಗಿ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಫೈನಲಿ ಓಪನ್ ಮಾಡಿದ್ರು.
ಸ್ನೇಹಿತರೆ, ಮೋಟ್ರು ಕೊಟ್ಟು ಬಂದೆ ರಿಪೇರಿಗೆ. ಸೊ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಆಯಿತು. ಸೊ ಸ್ವಲ್ಪ ಬ್ಯಾಂಕಿಗೆ ಬೇರೆ ಹೋಗಬೇಕಿತ್ತು ಅಂತ ಅನ್ನಲ್ವಾ, ಸೊ ಹೋಗೋಣ ಅಂಥೇಳಿ ರೆಡಿ ಆಗೋ ಅಷ್ಟರಲ್ಲಿ ಸೊ ನೋಡಿ ಪೀರಿಯಡ್ ಆಗಿದ್ದೀನಿ. ಮಿನಿಸ್ಟ್ರಲ್ ಕಪ್ನ ನೀಟಾಗಿ ನೀರು ಬಾಯ್ಲ್ ಮಾಡಿ ಸೊ ಅದರಲ್ಲಿ ವಾಶ್ ಮಾಡ್ಕೊಂಡು ಯೂಸ್ ಮಾಡ್ತೀನಿ. ಸೊ ಯಾವಾಗಲೂ ಅಷ್ಟೇ ಯೂಸ್ ಮಾಡಿದ ಮೇಲೆ ಯೂಸ್ ಮಾಡೋದಕ್ಕೂ ಮುಂಚೆ ಚೆನ್ನಾಗಿ ನೀರನ್ನ ಬಾಯ್ಲ್ ಮಾಡಿ ಅದರಲ್ಲಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ.
ಹಾಗೆ ಇವತ್ತು ಮಂಗಳವಾರ ನಂದು ಒಂದೊತ್ತು ಕೂಡ ಇತ್ತು. ಸೊ ಅದನ್ನು ಕೂಡ ಮಾಡೋದಕ್ಕೆ ಆಗಲಿಲ್ಲ. ಸೊ ಇಲ್ಲಿಗೆ ಎಂಡ್ ಆಯಿತು ಇವತ್ತಿನ ಒಂದು ಹೊತ್ತು. ಯಾಕೆಂದರೆ ಪೀರಿಯಡ್ ಆದಾಗ ನಾವು ಒಂದೊತ್ತೆಲ್ಲ ನಡ್ಸ್ಕೋಕೆ ಹೋಗಬಾರ್ದು. ಸೊ ಹಾಗಾಗಿ ಹಾಗೆ ಸೊ ನೋಡಿ, ನಮ್ಮ ಮನೆಯವರ ರಿಲೇಷನ್ನು ನಮ್ಮ ಮನೆಯವ್ರ ಬ್ಯಾಂಕಲ್ಲಿ ಗೋಲ್ಡನ್ನು ಇಟ್ಟಿದ್ರಂತೆ. ಸೊ ಅದನ್ನು ರಿಮೂವ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಹಾಗೆ ಆ ದುಡ್ಡು ಬಂದುಬಿಟ್ಟು ನಮ್ಮ ಮನೆಯವ್ರದ್ದು 2 ತಿಂಗಳದ್ದು ಒಂದೇ ಸಾರಿಗೆ ಪೇಮೆಂಟ್ ಆಗಿದೆ. ಅವ್ರ ಹತ್ರ ಇಸ್ಕೊಂಡಿದ್ರಂತೆ. ಅಂದರೆ ಅದೇ 1 ಮಂತ್ ನಮ್ಮದು EMI ಏನಿಲ್ಲ ಅಂದ್ರೂ EMI ಕಟ್ಟಲೇಬೇಕಲ್ವ. ಸೊ ಹೋದ ಸಾರಿ EMI ಕಟ್ಟೋದಕ್ಕೆ ಅಮೌಂಟ್ ಇಲ್ಲ ಅಂತ ಹೇಳಿ ಅವ್ರ ಹತ್ರ ಇಸ್ಕೊಂಡಿದ್ರಂತೆ. ಈ ಸರಿ ಅವ್ರಿಗೆ ಸ್ವಲ್ಪ ಅಮೌಂಟ್ ಕೊಡಬೇಕು, ಹಾಗೆ ಅವ್ರದ್ದು ಕೂಡ ಸ್ವಲ್ಪ ಅಮೌಂಟ್ ಇದೆ. ಎರಡನ್ನೂ ಸೇರಿಸಿ ಅವ್ರದ್ದು ಲೋನನ್ನು ಕ್ಲಿಯರ್ ಮಾಡಿ ಬರೋಣ ಅಂತ ಹೇಳಿ ಹೊರಟಿದ್ದೀನಿ. ಬಟ್ ಬ್ಯಾಂಕಲ್ಲಿ ಗೋಲ್ಡ್ ಯಾರು ಇಟ್ಟಿರ್ತಾರೋ, ಅಂದರೆ ಯಾರ ಹೆಸರಲ್ಲಿ ಅಕೌಂಟ್ ಇರುತ್ತೋ ಅವ್ರಿಗೆ ಕೊಡ್ತೀವಿ, ಎಲ್ಲರಿಗೂ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ನೋಡಬೇಕು. ಸೊ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಕೊಟ್ಟರೆ ಗೋಲ್ಡ್ ಇಸ್ಕೊಂಬರ್ತೀನಿ, ಇಲ್ಲ ಅಂತಂದರೆ ಅಮೌಂಟ್ನ ಕಟ್ಬಿಟ್ಟು ಕ್ಲಿಯರ್ ಮಾಡಿಬಿಟ್ಟು ಬರ್ತೀನಿ. ಅವ್ರಿಗೆ ಇವಾಗ ಡ್ಯೂಟಿ ರಜೆ ಇಲ್ಲ ನೋಡಿ. ಸೊ ಹಾಗಾಗಿ ನಂದು ಕೂಡ ಮತ್ತೆ ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ. ಎರಡೆರಡು ಸರಿ ತಲೆ ಸ್ನಾನ ಇವತ್ತು. ಸೊ ಪ್ರತಿ ಮಂಗಳವಾರ ಶುಕ್ರವಾರ ಅಂತೂ ಕಂಪಲ್ಸರಿ ತಲೆ ಸ್ನಾನ ಮಾಡ್ತೀನಿ. ಹಾಗೆ ಇನ್ನೊಂದು, ನಾಳೆ ಶಿವರಾತ್ರಿನ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಂಡು ಎಲ್ಲ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಸೊ ನಾಳೆ ಶಿವರಾತ್ರಿ ಕ್ಯಾನ್ಸಲ್ ಆಯಿತು. ಇನ್ನು ನಮ್ಮ ಮನೆಯವರು ಬೆಳಗ್ಗೆ 5:30 5 ಗಂಟೆಗೆಲ್ಲ ಹೋದರೆ ಬರೋದು ರಾತ್ರಿ 8:30 9 ಗಂಟೆಗೇ. ಏನು ಮಾಡೋಕ್ಕಾಗಲ್ಲ. ಈ ಥರ ಎಲ್ಲ ಆದಾಗ ಮನಸ್ಸಿಗೆ ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ ಸ್ನೇಹಿತರೆ. ಏನಾದರೂ ಅಂದ್ಕೊಂಡಿರ್ತೀನಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಂದು 28 ಇತ್ತು. ನಾನೇನು ಅಂದ್ಕೊಂಡೆ, ಸೊ ಈ ಸರಿ ಶಿವರಾತ್ರಿ ಹಬ್ಬನ ಮಾಡ್ತೀನಪ್ಪ ಅಂತ ಅಂದ್ಕೊಂಡಿದ್ದೆ. ಹೇಳಬೇಕಂದ್ರೆ 1 ಅಥವಾ 28 ಅವಾಗಿತ್ತು ನಂದು ಪೀರಿಯಡ್ ಡೇಟು. ಅಂದರೆ ಹೋದ ಸರಿ ನಾನು 8ನೇ ತಾರೀಕಾಗಿದ್ದೆ, ಅದಕ್ಕಿಂತ ಒಂದು 4 ಡೇಸ್, ಸಾರಿ ಹೋದ ಸರಿ ನಾನು 4ನೇ ತಾರೀಕಾಗಿದ್ದೆ. ಸೊ ಅದಕ್ಕಿಂತ ಒಂದು 4 ಡೇಸ್ 3 ಡೇಸ್ ಮುಂಚೆ ಆಗ್ತಿರ್ತೀನಿ. ಬಟ್ ಈ ಸರಿ ಏನು 1 ವೀಕ್ ಬೇಗ ಆಗಿದ್ದೀನಿ, ಕಾರಣ ಗೊತ್ತಿಲ್ಲ. ಓಕೆ ಸ್ನೇಹಿತರೆ, ಸೊ ನನಗೆ ಈ ಸರಿ ಮಾತ್ರ ಯಾವುದೇ ಸಿಮ್ಟಮ್ಸ್ ಕಂಡಿಲ್ಲ. ಹೋದ ಸರಿ ಸಿಕ್ಕಾಪಟ್ಟೆ ಕಾಲು ಪೇನ್ ಆಗಿದ್ವು, ಬಟ್ ಈ ಸರಿ ನೋಡಿ ಆರಾಮಾಗಿದ್ದೀನಿ. ನಾನು ಪೀರಿಯಡ್ ಆಗ್ತೀನಿ ಅಂತ ನನಗೇನೆ ಗೊತ್ತಾಗಿಲ್ಲ. ಬೆಳಗ್ಗೆ ಸ್ವಲ್ಪ ಹೊಟ್ಟೆ ಮುರ್ತಾಯಿತ್ತು. ನಾನು ಅಂದ್ಕೊಂಡೆ ಸೊ ಇನ್ನು 28ಗಲ್ವಾ, ಸೊ ಸ್ವಲ್ಪ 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 ಸಿಮ್ಟಮ್ಸ್ ಏನಾದರೂ ಕಾಣಿಸ್ತಾ ಇರ್ಬೋದೇನೋ ಅಂತ ಅಂದ್ಕೊಂಡೆ. ಬಟ್ ಇವತ್ತೇ ಆಗಿದ್ದೀನಿ. ಇವತ್ತು ಆಗ್ತಿದ್ನೋ ಇಲ್ವೋ ಗೊತ್ತಿಲ್ಲ. ಇನ್ನೊಂದು ಇವತ್ತು ಆಗ್ತಿದ್ನೋ ಇಲ್ವೋ ಗೊತ್ತಿಲ್ಲ. ಅದು ಮಿಷನ್ ಅಷ್ಟೊಂದು ವೆಯ್ಟ್ ಇತ್ತು ಸ್ನೇಹಿತರೆ. ಸೊ ಮೋಟ್ರ್ ಅಂದರೆ ಸ್ವಲ್ಪ ವೆಯ್ಟ್ ಇರೋಲ್ಲ. ಸೊ ಅದನ್ನು ಎತ್ತಿದಾಗಲೇ ನನಗೆ ಯಾಕೋ ಹೊಟ್ಟೆ ಒಂಥರ ಅನಿಸ್ಬಿಡ್ತು. ಸೊ ಏನು ಮಾಡೋಕ್ಕಾಗಲ್ಲ, ಇನ್ನು ಯಾರ್ದು ಹೆಲ್ಪ್ ತೊಗೊಳ್ಳೋದು ಅಂತ ಹೇಳಿ ಸುಮ್ಮನೆ ನಾನೇ ಎತ್ಕೊಂಡೋಗಿ ಕೊಟ್ಟೆ. ಪಾಪ ಅಲ್ಲಿ ಹೋದ ತಕ್ಷಣ ಅಂಕಲ್ ಹೆಲ್ಪ್ ಮಾಡಿದರು ನನಗೆ. ಅದು ಎತ್ತಿದ್ದಕ್ಕೋ ಅಷ್ಟೊಂದು ವೆಯ್ಟ್ ಎತ್ತಿದ್ದಕ್ಕೋ ಏನೋ ಇವತ್ತೇ ಆಗಿದ್ದೀನಿ ಗೊತ್ತಿಲ್ಲ. ಬಟ್ ತುಂಬಾ ಬೇಜಾರಾಗ್ತಾಯಿದೆ ನನಗೆ. ನಾಳೆ ಶಿವರಾತ್ರಿ ಕ್ಯಾನ್ಸಲ್ ಆಯಿತು ಅಂತೇಳಿ ತುಂಬ ಅಂದರೆ ತುಂಬಾ ಬೇಜಾರಾಗ್ತಿದೆ. ಏನೋ ಅಂದ್ಕೊಂಡಿರ್ತೀನಿ, ಏನೋ ಆಸೆಗಳನ್ನ ಇಟ್ಕೊಂಡಿರ್ತೀನಿ, ಅದೆಲ್ಲ ಹೀಗೆ ಕ್ಯಾನ್ಸಲ್ ಆಗಿಬಿಟ್ರೆ ತುಂಬ ಬೇಜಾರು. ಅದರಲ್ಲೂ ದೇವ್ರ ವಿಷಯದಲ್ಲಿ ದೇವ್ರ ಪೂಜೆ ಆ ಥರದ್ದೆಲ್ಲ ಮಾಡಬೇಕು ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಬಟ್ ಹೀಗಾದರೆ ಭಾಳ ಬೇಜಾರಾಗ್ಬಿಡುತ್ತೆ. ಯಾವ್ದಾದ್ರು ಹಬ್ಬ ಹರಿದಿನ ನಾನೇನು ಅಂದ್ಕೊಂಡಿದ್ದೆ ಅಂತಂದರೆ ನಂಗೆ ನೆಕ್ಸ್ಟ್ ಮಂತ್ ಯುಗಾದಿ ಹಬ್ಬ ಸಿಗೋದಿಲ್ಲ ಸೆಲೆಬ್ರೇಷನ್ ಮಾಡೋದಕ್ಕೆ ಅಂತ ಅಂದ್ಕೊಂಡಿದ್ದೆ. ಖುಷಿ ಖುಷಿಯಾಗಿ ಸೆಲೆಬ್ರೇಷನ್ ಮಾಡೋದಕ್ಕೆ ಆಗೋದಿಲ್ಲ. ಮಕ್ಕಳಿಗೇನೋ ಅಡುಗೆ ಮಾಡಿಕೊಡ್ಬೋದು ಅಷ್ಟೇ. ಹಬ್ಬ ಅಂತ ಬಂದರೆ ಅಡುಗೆ ಮಾಡೋದು ಊಟ ಮಾಡೋದು ಅಷ್ಟೇ ನನಗೆ ಇಂಪಾರ್ಟೆಂಟ್ ಆಗೋಲ್ಲ. ನಾನು ಮನಸ್ಪೂರ್ವಕವಾಗಿ ಹಬ್ಬನ ಪೂಜೆ ಮುಖಾಂತರ ಸೆಲೆಬ್ರೇಷನ್ ಮಾಡಬೇಕು. ಸೊ ಆವಾಗ ನನಗೆ ಭಾಳ ಖುಷಿಯಾಗುತ್ತೆ. ನೆಕ್ಸ್ಟ್ ಮಂತ್ ನನಗೆ ಅದು ಆ ಭಾಗ್ಯ ಇಲ್ಲ ಅಂದ್ಕೊಂಡಿದ್ದೆ. ಬಟ್ ಈ ಸರಿ ಶಿವರಾತ್ರಿ ಮಾಡೋ ಭಾಗ್ಯನೇ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಓಕೆ ಸ್ನೇಹಿತರೆ, ಸೊ ಇವಾಗ ಬ್ಯಾಂಕಿಗೆ ಹೋಗ್ಬಿಟ್ಟು ಅದೆಷ್ಟು ಕೆಲಸ ಮುಗಿಸ್ಕೊಂಡು ಬರ್ತೀನಿ. ಹಾಗೆ ಅಕ್ಕಂದು ಬ್ಯಾಂಕಲ್ಲಿ ಕೆಲಸ ಇದೆ ಅಂತೆ, ಅವಳನ್ನು ಕರ್ಕೊಂಡೋಗಿ ಸೊ ಅವಳದು ಏನು ಕೆಲಸ ಇದೆ ನೋಡಿಕೊಂಡು ಅವಳನ್ನ ಅವಳು ಬ್ಯಾಂಕ್ ಹತ್ರ ಡ್ರಾಪ್ ಮಾಡಿಬಿಟ್ಟು ನಾನು ನಮ್ಮ ಮನೆಯವ್ರ ಬ್ಯಾಂಕಿಗೆ ಹೋಗ್ತೀನಿ. ಸೊ ಹೋಗಿ ಬಂದು ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನಾನು. ಸ್ನೇಹಿತರೆ, ಬೆಳಗಿಂದ ಒಂದೊತ್ತಿದ್ನಲ್ವ, ಸೊ ಅದನ್ನು ಕಂಟಿನ್ಯೂ ಮಾಡೋ ಹಾಗಿಲ್ಲ. ಹಾಗಂತ ಊಟ ಮಾಡೋದಕ್ಕೂ ಮನಸ್ಸಿಲ್ಲ. ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಸೊ ಏನೋ ಆ ಬೇಡಿಕೆ ಇಲ್ಲ ಅಂದ್ರೂ ಕೂಡ ಏನೋ ನನಗೆ ತುಂಬ ಖುಷಿಯಿಂದ ಒಂದೊತ್ತು ಮಾಡ್ತಾಯಿದ್ದೆ. ಬಟ್ ಅದನ್ನು ಎಂಡ್ ಮಾಡಲೇಬೇಕು. ಸೊ ಒಂದು ತುತ್ತು ಪುಳಿಯೋಗರೆ ತಿಂದು ಇವತ್ತಿನ ಒಂದೊತ್ತನ್ನು ಎಂಡ್ ಮಾಡ್ತಾಯಿದ್ದೀನಿ. ಊಟ ಮಾಡಬೇಕು ಅಂತ ಯಾಕೋ ಅನ್ನಿಸ್ತಾನೆ ಇಲ್ಲ, ಬೇಜಾರಾಗ್ತಿದೆ ನನಗೆ. ಅದಕ್ಕೋಸ್ಕರ ಎಂಡ್ ಮಾಡಬೇಕಲ್ವ ಅಂತೇಳಿ ಒಂದು ತುತ್ತು ಪುಳಿಯೋಗರೆ ತಿನ್ಕೊಂಡಿದ್ದೇನೆ ಅಷ್ಟೇ.
ಸ್ನೇಹಿತರೆ, ಮತ್ತೆ ನಾನು ಈವ್ನಿಂಗ್ ಒಂದು ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬಂದೆಲ್ಲ ಆಯಿತು. ಇನ್ನು ನಮ್ಮ ಮನೆಯವರು ಮೋಟ್ರ್ ರಿಪೇರಿ ಆಗಿದೆ ಅಂತೆ, ಇನ್ನು ಅವ್ರು ಬಂದು ಎಷ್ಟೊತ್ತಿಗೆ ತೊಗೊಂಡು ಹೋಗ್ತಾರೋ ಗೊತ್ತಿಲ್ಲ. ಇವತ್ತು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಕೆಲಸದಿಂದ 9 ಗಂಟೆ ಆಗುತ್ತೆ. 9 ಗಂಟೆ ಮೇಲೆ ಅವ್ರು ಊರಿಗೆ ಹೋಗಿ ಮೋಟ್ರೆಲ್ಲ ಫಿಟ್ ಆಫ್ ಮಾಡಿಬಿಟ್ಟು ನಾಳೆ ಅರ್ಲಿ ಮಾರ್ನಿಂಗ್ ಬರ್ತಾರೆ. ಅಂದರೆ ಮತ್ತೆ ಬೆಳಗ್ಗೆ 5:30 ಅವ್ರ ಕೆಲಸಕ್ಕೆ ಹೋಗಲೇಬೇಕು. ಹಾಗಾಗಿ ಅರ್ಲಿ ಮಾರ್ನಿಂಗ್ ಬರ್ತೀನಿ ನಾನು, 4:30 ಹಂಗೆ ಎದ್ಬಿಟ್ಟು ಇಲ್ಲಿಗೆ ಬರ್ತೀನಿ. ಇಲ್ಲಿಗೆ ಬರೋ ಅಷ್ಟರಲ್ಲಿ 5:30 ಆಗುತ್ತೆ, ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಎಷ್ಟೊಂದು ಕಷ್ಟ ಅಲ್ವಾ ನಿಜವಾಗ್ಲೂ. ನಮ್ಮ ಮನೆಯವ್ರು ನೋಡಿದರೆ ಎಷ್ಟೋ ಸಾರಿ ತುಂಬ ಹೊಟ್ಟೆ ಉರಿದ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ.
ಇನ್ನು ನಾನು ಮೆಶೋದಿಂದ ಒಂದು ಲೋಬನ ಹಾಕುವಂಥ ಒಂದು ಬಟ್ಲೇನೋ ಇರುತ್ತೆ, ಅದನ್ನು ತರಿಸಿದ್ದೆ. ನಮ್ಮ ಮನೇಲಿ ನೀವು ನೋಡ್ತೀರ, ಲೋಬನ ಹಾಕೋದನ್ನು ಒಂದು ಸ್ಟೀಲಿನ ಬಟ್ಲಲ್ಲಿ ಹಾಕ್ತೀನಿ. ಬಟ್ ನನಗೆ ಈ ಥರದ್ದೊಂದು ಮಣ್ಣಿಂದು ಬೇಕಿತ್ತು ಅಂತ ಹೇಳ್ಬಿಟ್ಟು ನಾನು ಬೈ ಮಾಡಿದೆ. ದಾವಣಗೆರೆಯಲ್ಲಿ ನಾನು ಮಣ್ಣಿನ ಐಟಮ್ಸ್ಗಳೆಲ್ಲ ಮಾರ್ತಾರಲ್ವ, ಅಲ್ಲಿ ಸರ್ಚ್ ಮಾಡಿದೆ, ನನಗೆ ಎಲ್ಲೂ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ಬೈ ಮಾಡಿದೆ. ಬಟ್ ಇದು ಸ್ವಲ್ಪ ಡ್ಯಾಮೇಜ್ ಬೇರೆ ಬಂದಿದೆ, ಹಾಗಾಗಿ ಇದನ್ನು ರಿಟರ್ನ್ ಮಾಡಬೇಕು. ರಿಟರ್ನ್ ಅನ್ನೋಕ್ಕಿಂತ ಎಕ್ಸ್ಚೇಂಜ್ ಮಾಡಿದ್ರೆ ಬೇರೆದು ಬರುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿದೆ, ಒಳಗಡೆ ಸ್ವಲ್ಪ ಬಿರುಕು ಬಿಟ್ಟಿದೆ, ಹಾಗೆ ಸೈಡಲ್ಲೂ ಕೂಡ ಒಂದು ಸ್ವಲ್ಪ ಒಡೆದೋಗಿತ್ತು. ಮತ್ತು ಬಿಸಿ ತಾಕಿ ತಾಕಿ ಇನ್ನೊಂದು ಸ್ವಲ್ಪ ಒಡೆದೋಗುತ್ತೆ. ಹಾಗೆ ಒಡೆದು ಹೋಗಿರೋದನ್ನು ನಾವು ದೇವ್ರ ಮುಂದೆ ಯೂಸ್ ಕೂಡ ಮಾಡಬಾರ್ದು. ಆ ಕಾರಣದಿಂದ ಇದನ್ನು ರಿಟರ್ನ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾಯಿದ್ದೀನಿ. Thank you for the watching.